ನಮಸ್ಕಾರ. ಯಜಮಾನ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಕೊನೆಗೂ ರಾಘು ಕಾಲನ್ನ ಶಾಶ್ವತವಾಗಿ ಕಳೆದುಕೊಂಡಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಏನಾಯಿತು? ಸಡನ್ನಾಗಿ ರಾಘು ಕಾಲು ಹೋಗಲಿಕ್ಕೆ ಕಾರಣ ಏನು? ಬನ್ನಿ ನೋಡ್ತಾ ಹೋಗೋಣ. ರಾಘು ಮದುವೆ ಮಂಟಪದಿಂದ ಝಾನ್ಸಿನ ಮೀಟ್ ಆಗಬೇಕು, ಮೀಟ್ ಆಗಿಬಿಟ್ಟು ತನ್ನ ಮನಸ್ಸಲ್ಲಿರುವಂತಹ ಎಲ್ಲ ಭಾವನೆಗಳನ್ನು ಶೇರ್ ಮಾಡಬೇಕು, ಮನ ಬಿಚ್ಚಿ ಮಾತಾಡಬೇಕು, ತನ್ನ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅನ್ನುವಂಥ ಖುಷಿಯಿಂದ ಓಡೋಡಿ ಝಾನ್ಸಿ ಇರುವ ಕಡೆಗೆ ಹೋಗ್ತಾ ಇರ್ತಾನೆ. ಆ ಕಡೆ ಝಾನ್ಸಿ ಸುಮ್ಮನೆ ಮನೆಯಲ್ಲಿ ಕೂರೋದು ಬಿಟ್ಟು ರೋಡಲ್ಲಿ ಓಡ್ ಬರ್ತಾ ಇರ್ತಾಳೆ. ರಾಘುನ ಮೀಟ್ ಆಗಬೇಕು, ಮಾತಾಡಬೇಕು ಅಂತ ಆ ಒಂದು ಖುಷಿಯಲ್ಲಿ ಇಬ್ಬರು ಕೂಡ ಪರಸ್ಪರ ಒಬ್ರನ್ನೊಬ್ರು ಮೀಟ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಓಡ್ ಬರ್ತಾ ಇರ್ತಾರೆ. ಎಲ್ಲಿ ಹೋಗಿ ಮೀಟ್ ಆಗ್ತಾರೋ ಗೊತ್ತಿಲ್ಲ. ಈ ಕಡೆ ರಾಘು ಓಡ್ತಾ ಇದ್ದಾನೆ, ಆ ಕಡೆ ಝಾನ್ಸಿ ರಾಮಾಚಾರಿ ಮನೆಯಿಂದ ಓಡ್ತಾ ಇದ್ದಾಳೆ. ಇವರಿಬ್ರು ಹೋಗಿ ಸೇರುವಂಥ ಜಾಗ ಯಾವುದು? ಬನ್ನಿ ನೋಡೋಣ. ಆ ಕಡೆ ಅನಿತಾ ಮನೆಗೆ ಬಂದು ತಾನು ಸಾಯಬೇಕು ಅಂತ ಹೇಳಿ ಸೀಮೆ ಎಣ್ಣೆ ಸುರ್ಕೊಂಡು ಸಾಯೋದಕ್ಕೆ ಮುಂದಾದಾಗ ಅವರ ಮನೆಯವರು ತಡೆದು ಅವಳಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ನೀನು ಸತ್ರೆ ಏನೂ ಕೂಡ ಬದಲಾಗೋದಿಲ್ಲ, ಬದಲಾಗಿ ನೀನು ಬದುಕಿದ್ದೆ ಕಳ್ಕೊಂಡಿರುವಂಥ ಎಲ್ಲವನ್ನು ಕೂಡ ಪಡ್ಕೊಳ್ಬೇಕು ಅಂತ ಹೇಳಿ ಬುದ್ಧಿವಾದ ಹೇಳಿದಾಗ, ಹಾ ಹೌದು ಹೌದು, ನಾನು ಸಾಯಬಾರ್ದು, ನಾನು ಸತ್ರೆ ಆ ಝಾನ್ಸಿ ಮತ್ತು ರಾಘು ಇಬ್ಬರು ಕೂಡ ತುಂಬ ಖುಷಿಯಾಗಿ ಬದುಕ್ತಾರೆ, ಅದಕ್ಕೆ ನಾನು ಅವಕಾಶ ಮಾಡಿಕೊಡ್ಬಾರ್ದು, ಅವರಿಬ್ಬರನ್ನ ಶಾಶ್ವತವಾಗಿ ದೂರ ಮಾಡಲೇಬೇಕು, ಎಸ್ಪೆಷಲಿ ಝಾನ್ಸಿಯಿಂದ ರಾಘುನ ದೂರ ಮಾಡಬೇಕು ಅಂತ ಹೇಳಿ ಅನಿತಾ ಒಂದು ಮಾಸ್ಟರ್ ಪ್ಲಾನ್ನ ಮಾಡ್ತಾಳೆ. ಅನಿತಾ ಅವಳಿಗೆ ಗೊತ್ತಿರುವಂಥ ರೌಡಿಗೆ ಈ ಒಂದು ಡೀಲ್ನ ಕೊಟ್ಟು ರಾಘು ಫೋಟೋ ಕೂಡ ಕಳಿಸಿ ಅವನಿಗೆ ಆಕ್ಸಿಡೆಂಟ್ ಮಾಡಬೇಕು. ಯಾವ ರೀತಿಯಾಗಿ ಅಂದರೆ, ಯಾವ ರೀತಿಯಾಗಿ ಅವನಿವಾಗ ನಾಟಕ ಮಾಡಿ ತನಗೆ ಕಾಲಿಲ್ಲ ಅಂತ ಹೇಳಿ ಹೇಳಿದ್ನೋ, ಶಾಶ್ವತವಾಗಿ ಅವನು ಕಾಲನ್ನ ಅಥವಾ ಪ್ರಾಣವನ್ನೇ ಕಳ್ಕೊಂಡು ಬಿಡಬೇಕು, ಯಾವುದೇ ಕಾರಣಕ್ಕೂ ರಾಘವೇಂದ್ರ ಝಾನ್ಸಿಗೆ ಸಿಗಲೇಬಾರದು ಅಂತ ಹೇಳಿ ಆ ಒಂದು ರೌಡಿಗೆ ಡೀಲ್ನ ಕೊಟ್ಬಿಡ್ತಾಳೆ ಅನಿತಾ. ಇನ್ನು ಝಾನ್ಸಿನ ಆದಷ್ಟು ಬೇಗ ಹೋಗಿ ಮೀಟ್ ಆಗಬೇಕು ಅಂತ ಹೇಳಿ ಬರಿಗಾಲಲ್ಲೇ ರಸ್ತೆಯಲ್ಲಿ ಓಡ್ತಾ ಇದ್ದಂತಹ ರಾಘು ಹತ್ರ ತರುಣ್ ಬೈಕ್ ತಗೊಂಡ್ ಬಂದು ನಿಲ್ಲಿಸ್ತಾನೆ. ನೋಡಪ್ಪ, ಹೇಗೋ ಹೋಗ್ತಾ ಇದ್ಯಾ, ಖುಷಿ ಖುಷಿಯಾಗಿ ಹೋಗು, ನಿನ್ನ ಮನಸ್ಸಲ್ಲಿರುವಂತಹ ಎಲ್ಲ ಭಾವನೆಗಳನ್ನು ಕೂಡ ಝಾನ್ಸಿ ಮೇಡಮ್ ಹತ್ರ ಹೋಗಿ ಶೇರ್ ಮಾಡ್ಕೊ, ಇಬ್ಬರು ಕೂಡ ಖುಷಿ ಖುಷಿಯಾಗಿ ಬದುಕಿ, ನಿಮ್ಮಿಬ್ಬರನ್ನ ಇನ್ಮೇಲೆ ಯಾರು ಕೂಡ ದೂರ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಈ ಒಂದು ಮೂಮೆಂಟ್ನ ಅನುಭವಿಸು, ಅದರಲ್ಲೇ ಬದುಕು, ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಝಾನ್ಸಿಯನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿಗೆ ಹೋಗಬೇಡ, ಹಾಗಾಗಿ ರೋಡಲ್ಲಿ ಓಡೋದು ಸೇಫ್ ಇಲ್ಲ, ತಗೋ ಬೈಕ್ ತಗೊಂಡು ಆರಾಮ್ಸೆ ಹೋಗಿ ಝಾನ್ಸಿನ ಮೀಟ್ ಆಗಿ ನಿನ್ನ ಮನಸ್ಸಲ್ಲಿರುವಂಥ ಎಲ್ಲಾ ಭಾವನೆಗಳನ್ನು ಕೂಡ ಶೇರ್ ಮಾಡ್ಕೊ ಅಂತ ಹೇಳಿ ರಾಘುಗೆ ತರುಣ್ ಬೈಕ್ನ ಕೊಡ್ತಾನೆ. ಇನ್ನು ರಾಘು ಹೇಳ್ತಾನೆ, thank you so much Tarun, ನನಗೆ ಇವಾಗ ಆಗ್ತಿರುವಂಥ ಖುಷಿಗೆ ಮಾತುಗಳೇ ಬರ್ತಾ ಇಲ್ಲ ಕಣೋ, ನಾನು ಶಾಶ್ವತವಾಗಿ ಝಾನ್ಸಿ ಮೇಡಮ್ನ ಕಳ್ಕೊಂಡ್ಬಿಟ್ಟೆ ಅಂತ ಅಂದ್ಕೊಂಡಿದ್ದೆ, ಆದರೆ ದೇವರು ಕೊನೆಗೂ ನನಗೆ ಝಾನ್ಸಿ ಮೇಡಮ್ನ ಸಿಗುವ ಹಾಗೆ ಮಾಡಿಬಿಟ್ಟ.
ಈ ಒಂದು ಸಂದರ್ಭವನ್ನು ನಾನು ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ಮರೆಯೋದಿಲ್ಲ. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಪದಗಳೇ ಸಿಗ್ತಾ ಇಲ್ಲ. ಎಷ್ಟು ಬೇಗ ಹೋಗಿ ಝಾನ್ಸಿ ಮೇಡಮ್ನ ಮೀಟ್ ಆಗಿಬಿಟ್ಟು ನನ್ನ ಮನಸ್ಸಲ್ಲಿರುವಂತಹ ಭಾವನೆಗಳನ್ನ ಶೇರ್ ಮಾಡ್ಕೊಳ್ತೀನೋ ಅಂತ ಅನ್ನಿಸ್ತಾ ಇದೆ. ನಾನು ಇವಾಗಲೇ ಹೊರಡ್ತೀನಿ ಕಣೋ ಅಂತ ಹೇಳಿ ಬೈಕ್ನ ಸ್ಟಾರ್ಟ್ ಮಾಡಿಕೊಂಡು ಹೊರಟೇ ಬಿಡ್ತಾನೆ ರಾಘು. ಆ ಕಡೆ ಝಾನ್ಸಿ ಕೂಡ ರಸ್ತೆಯಲ್ಲಿ ಓಡ್ ಬರ್ತಾ ಇರ್ತಾಳೆ. ಕಾರಣ ಗೊತ್ತಿಲ್ಲ, ಸುಮ್ಮನೆ ರಾಮಾಚಾರಿ ಮನೆಯಲ್ಲಿ ಝಾನ್ಸಿ ಇರ್ಬೋದಿತ್ತು, ರಾಘು ಅಲ್ಲಿಗೆ ಹೋಗ್ತಾ ಇದ್ದ. ಆದರೆ ಇಬ್ಬರು ಕೂಡ ಒಬ್ರನ್ನೊಬ್ರು ಆದಷ್ಟು ಬೇಗ ಮೀಟ್ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ. ಇದೇ ಸರಿಯಾದ ಸಮಯ ಅಂತ ಹೇಳಿ ಅನಿತಾ ಕಳಿಸಿರುವಂತಹ ಆ ಒಂದು ಗ್ಯಾಂಗ್ ಗಾಡಿ ತಗೊಂಡು ರಾಘುನ ಫಾಲೋ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೊನೆಗೂ ರಾಘುಗೆ ಆಕ್ಸಿಡೆಂಟ್ ಸಹ ಮಾಡಿಬಿಡ್ತಾರೆ. ರಾಘುಗೆ ಆಕ್ಸಿಡೆಂಟ್ ಆಗಿದೆ. ಹಾಗಿದ್ದರೆ ರಾಘು ಬದುಕ್ತಾನ ಅಥವಾ ಶಾಶ್ವತವಾಗಿ ಕಾಲನ್ನ ನಿಜವಾಗ್ಲೂ ಕಳ್ಕೊಂಡು ಬಿಡ್ತಾನ? ಈ ರೀತಿಯಾದಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಆದಷ್ಟು ಬೇಗ ಸಿಗುತ್ತೆ ನಾಳೆ ಸಂಚಿಕೆಯಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, have a good day, bye.